ಅಲ್ಲಮಪ್ರಭು 12ನೇ ಶತಮಾನದ ವಚನಕಾರರಲ್ಲಿ ಪ್ರಸಿದ್ಧರಾದವರು. ಅತ್ಯಂತ ನೇರ ನಿಷ್ಠುರವಾದಿ. ಅನೇಕ ಶಿವಶರಣ ಶಿವಶರಣೆಯರಿಗೆ ಭಕ್ತಿ ವೈರಾಗ್ಯವನ್ನ ಬೋಧಿಸಿದರು. ತನ್ನ ವಚನಗಳ ಮೂಲಕ ಅಂತರಂಗ ಬಹಿರಂಗಗಳನ್ನು ಶೋಧಿಸಲೆತ್ನಿಸಿದರು. ಇತಿಹಾಸದಲ್ಲಿ ಅಲ್ಲಮ ಪ್ರಭು ಅವರನ್ನ ಮಾನವ ಕುಲದ ಅನನ್ಯ ವ್ಯಕ್ತಿ ಎಂದು ಕರೆದಿದ್ದಾರೆ. ಅವರು ಅಸಾಧಾರಣ ಜೀವಿ ಎಂದು ಪರಮಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳು, ಖ್ಯಾತ ನಿಸರ್ಗ ಚಿಕಿತ್ಸಾ ತಜ್ಞರು ಹಾಗೂ ಪ್ರವಚನ ಪ್ರವೀಣರು, ಮನಗುಂಡಿ ಧಾರವಾಡ ಇವರು ಹೇಳಿದರು. ಶ್ರೀ ಗುರು ಬಸವ ಮಹಾಮನೆ ಚನ್ನಯ್ಯನಗಿರಿ ಮನಗುಂಡಿಯಲ್ಲಿ ಹಮ್ಮಿಕೊಂಡ 180ನೇ ಮಾಸಿಕ ಶಿವಾನುಭವ ಗೋಷ್ಠಿ, ಶೂನ್ಯ ಪೀಠ ಅಧ್ಯಕ್ಷ ಅಲ್ಲಮ ಪ್ರಭುದೇವರ ಸ್ಮರಣೋತ್ಸವ ಮತ್ತು 17ನೇ ಸಂಚಾರಿ ಶಿವಾನುಭವ ಮತ್ತು ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಪ್ರತಿಯೊಬ್ಬ ಮನುಷ್ಯನಿಗೂ ಸಮಯ ಪ್ರಜ್ಞೆ ಇರಬೇಕು. ಸಮಯ ಪ್ರಜ್ಞೆ ಇಲ್ಲದ ವ್ಯಕ್ತಿಗಳನ್ನ ನಾನು ಕ್ಷಮಿಸುವುದಿಲ್ಲ ಎಂದರು.
ಅವ್ರ ಭಾಷೆ ಅಂದ್ರೆ ಬೇರೆ ಸಂಸ್ಕೃತದಲ್ಲೋ ಅಥವಾ ಉತ್ತರ ಭಾರತದಲ್ಲಿ ಯಾವ್ದಾದ್ರು ಭಾಷೆಯಲ್ಲಿ ಇದ್ದಿದ್ರೆ ಅವ್ರ ಪ್ರಚಾರ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಅವ್ರ ಮಟ್ಟವನ್ನು ಮುಟ್ಟೋದು ಬೇರೆ ಯೋಗಿಗಳಿಗೂ ಕಷ್ಟ. ಯೋಗಿಗಳು ಸಾಧಕರ ಆದಂಥವ್ರಿಗೂ ಅಲ್ಲಮ ಪ್ರಭುಗಳನ್ನ ಅರ್ಥ ಮಾಡ್ಕೊಳಕ್ ಆಗಲ್ಲ ಅಂದಮೇಲೆ ಈ ಹರಿಹರ ಚಾಮರಸ ಇವರೆಲ್ಲ ಏನ್ ಅರ್ಥ ಮಾಡ್ಕೊಳಕ್ಕಾಗತ್ತೆ? ಸುಮ್ಮನೆ ಕೇಳಿದ್ದನ್ನು ಬರೆದ್ರು ಅಥವಾ ಕಪೋಲ ಕಲ್ಪಿತ ಕಥೆಗಳನ್ನು ಬರೆದ್ರು. ಹರಿಹರಂದಂತೂ ವಿಚಿತ್ರವಾಗಿದೆ. ಹೋಗ್ಲಿ, ಚಾಮರಸನಾದ್ರೂ ಪ್ರಭುಲಿಂಗಲೀಲೆ ತುಂಬಾ ಚೆನ್ನಾಗಿದೆ. ಕಾವ್ಯಾತ್ಮಕ ದೃಷ್ಟಿಯಿಂದ ನೋಡಿದ್ರೆ ಕಾವ್ಯ ಅದನ್ನ ತಿಂಗಳಗಟ್ಟಲೆ ಪ್ರವಚನ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಆದರೆ ಅಲ್ಲಮ ಪ್ರಭುಗಳನ್ನ ಅವನೇನ್ ಮಾಡ್ತಾನೆ, ಈ ಮಾಯಾ ಕೋಲಾಹಲ ಮಾಡಿಬಿಟ್ಟು ತಕ್ಷಣ ಬಳ್ಳಿಗಾವಿಯಿಂದ ಗೊಗ್ಗೈನ ಹತ್ರಕ್ಕೆ ಕರ್ಕೊಂಡು ಬಂದ್ಬಿಡ್ತಾನೆ. ಹಂಗಾಗಿಲ್ಲ. ಅಲ್ಲಮ ಪ್ರಭುಗಳು ಅವರು ಅನಿಮಿಷಯ್ಯನವರ ಹತ್ರ ಬರೋ ಹೊತ್ತಿಗೆ, ಅನಿಮಿಷಯ್ಯನವರ ಹತ್ರ ದೀಕ್ಷೆ ಪಡೆಯೋ ಹೊತ್ತಿಗೆನೆ ಅವರು ಬಯಲುಕಾಯ ಸಿದ್ಧರಾಗಿದ್ದಾರೆ. ಏ ಅವ್ರ ಅರಸ್ತಿದಾರ ನೋಡ್ರಿ, ನೀರು ಕುಡಿಸ್ಬೇಕಾ ಅಂತ ಆ ಕಡೆ ನೋಡ್ತಾ ಇದ್ರು. ಆ ಕಡೆ ಆ ಯಾರಿದ್ದಾರೆ ಆ ಕಡೆ ಗಮನ ಹರಿಸಿ. ಏ ಅಲ್ಲ, ನಮ್ಮವ್ರೆ ಕೇಳ, ರೋಡ್ ಮೇಲೆ ಹೋಗೋದು ನಮಗೆ ಗೊತ್ತಾಗಲ್ಲ. ಆಮೇಲೆ ಏನು ಅವರು ಇದಕ್ಕೆ ಬಂದರು, ಅನಿಮಿಷಯ್ಯನವ್ರ ಹತ್ರ ಬರೋತ್ತಿಗೆ ಹಿಮಾಲಯದಲ್ಲಿ 12 ವರ್ಷಗಳಿಗಿಂತ ಜಾಸ್ತಿ, ಸುಮಾರು ಒಂದು 20 ವರ್ಷಕ್ಕಿಂತ ಜಾಸ್ತಿ ಅವರು ಹಿಮಾಲಯದಲ್ಲಿದ್ದಾರೆ. ಶೂನ್ಯ ಸಂಪಾದನೆ ಒಳಗಡೆ ಒಂದೇ ಒಂದು ವಾಕ್ಯ ಬರುತ್ತೆ. ಕೇದಾರದ ಗವಿಯಲ್ಲಿ ಅವರು 12 ವರ್ಷ ತಪೋಧನರಾಗಿ ತಪೋನಿಷ್ಠರಾಗಿದ್ದರು ಅಂತ. ಅಂದ್ರೆ ಅಷ್ಟು ಸಾಧನೆ ಮಾಡಿದ್ದಾರೆ ಅವರು. ಅವ್ರ ವಚನಗಳನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಅವ್ರು ಸಾಧನೆ ಮಾಡಿರ್ತಕ್ಕಂಥದ್ದು.
ಸುತ್ತಿ ಸುತ್ತಿ ಬಂದರಿಲ್ಲ, ಲಕ್ಷ ಗಂಗೆಯ ಮಿಂದರಿಲ್ಲ, ತುಟ್ಟ ತುದಿಯ ಮೇಲು ಗಿರಿಯ ಮೆಟ್ಟಿ ಕೂರಿದರಿಲ್ಲ. ಅಂದ್ರೆ ಅವರು ಸುತ್ತಿದ್ರು ಸುತ್ತಿದ್ರು ಸುತ್ತಿದ್ರು, ಬಳ್ಳಿಗಾವಿಯಿಂದ ಹಿಮಾಲಯದವರೆಗೆ, ಹಿಮಾಲಯದಿಂದ ಗಾಂಧಾರ ದೇಶದವರೆಗೆ, ಅಂದ್ರೆ ಅಫ್ಘಾನಿಸ್ತಾನ ಅಂತ ಏನ್ ಕರಿತೀವಿ ನಾವು ಇವತ್ತು, ಅಲ್ಲಿವರೆಗೂ ಹೋಗಿದ್ದಾರೆ ಅವರು. ಮರುಳಶಂಕರ ದೇವರು ಬರ್ಬೇಕಾದ್ರೆ, ಅಂದ್ರೆ ಮರುಳಶಂಕರ ದೇವರೇನು ಕಲ್ಯಾಣಕ್ಕೆ ಬಂದ್ರಲ್ಲ, ಮರುಳಶಂಕರ ದೇವರಿಗೆ ಸುದ್ದಿ ತಿಳಿಸಿದ ಅಲ್ಲಮಪ್ರಭುದೇವರು. ಅಂತಹ ಅಲ್ಲಮಪ್ರಭುದೇವರು ಯೋಗ ಸಿದ್ಧರಾಗಿದ್ರು ಮುಂಚೆನೆ. ಇದು ನಿಮಗೆ ಯಾವ ವಿದ್ವಾಂಸರುಗಳಿಗೂ ಇದು ಅರ್ಥ ಆಗಿಲ್ಲ.
ಡಾಕ್ಟರ್ ಸುಜಾತ ಕೊಂಬಳಿ, ಪ್ರಾಧ್ಯಾಪಕರು, ಜೆಎಸ್ಎಸ್ ಕಾಲೇಜ್, ಧಾರವಾಡ ಇವರು ಮಾತನಾಡಿ, ಅಲ್ಲಮಪ್ರಭು ಅವರು 12ನೇ ಶತಮಾನದ ಕನ್ನಡ ಭಾಷೆಯ ವಚನಕಾರ ಎಂದು ಕರೆಯುತ್ತಾರೆ. ಸ್ವಯಂ ಮತ್ತು ಶಿವನ ಏಕೀಕೃತ ಪ್ರಜ್ಞೆಯನ್ನ ಪ್ರಚಾರ ಮಾಡಿದರು. ಅಲ್ಲಮಪ್ರಭು ಅವರು ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರು ಕೂಡ ಮತ್ತು ಮಧ್ಯಕಾಲೀನ ಕರ್ನಾಟಕ ಸಮಾಜ ಮತ್ತು ಜನಪ್ರಿಯ ಕನ್ನಡ ಸಾಹಿತ್ಯವನ್ನ ಮರುರೂಪಿಸಿದವರು ಎಂದವರು ಶ್ರೀ ಬಸವಾನಂದ ಮಹಾಸ್ವಾಮಿಗಳ ಅದ್ಭುತ ಸಾಧನೆಯ ಬಗ್ಗೆ ಮಾತನಾಡಿದರು.
ಯಾಕೆಂತಂದ್ರೆ ಲಿಂಗಾಯತ ಧರ್ಮದ ಪೋಷಣೆ ರಕ್ಷಣೆಯಲ್ಲಿ ಪಾತ್ರವಹಿಸಿ ವಚನ ಸಾಹಿತ್ಯ ಸಂರಕ್ಷಣೆಗಾಗಿ ಖಡ್ಗವಿಡಿದು ಹೋರಾಡಿದ ಕ್ರಾಂತಿ ಗಂಗೋತ್ರಿ ಗುರುಮಾತೆ ಅಕ್ಕ ನಾಗಮ್ಮನವರ ದಿವ್ಯ ಪಾದಗಳಲ್ಲಿ ಈ ಗ್ರಂಥವನ್ನು ಭಕ್ತಿಪೂರ್ವಕವಾಗಿ ಸಮರ್ಪಿಸಲಾಗಿದೆ ಅಂತ ಬುದ್ಧಿಯವರು ಅರ್ಪಣೆ ಮಾಡಿಕೊಂಡಿದ್ದಾರೆ. ನಿಜ ಅದು. ನಾವಿವತ್ತು ವಚನಕಾರ್ತಿಯರು ಅಂದ ತಕ್ಷಣ ಅಕ್ಕ ಮಹಾದೇವಿಯವರ ಬಗ್ಗೆನೇ ಮಾತಾಡ್ತೀವಿ. ಆದ್ರೆ ಅಕ್ಕ ಮಹಾದೇವಿಗೆ ಸರಿತೂಗಬಲ್ಲ ಹಲವಾರು ವಚನಕಾರ್ತಿಯರು ಸಂಸಾರವನ್ನ ಜೊತೆಗೆ ಸಮಾಜವನ್ನ ಸರಿದೂಗಿಸಿಕೊಂಡು ವೈಚಾರಿಕ ವಿಚಾರಗಳನ್ನ ವ್ಯಕ್ತಪಡಿಸಿದಂತ ಹಲವು ಅಮೂಲ್ಯ ವಚನಕಾರ್ತಿಯರು ನಮ್ಮಲ್ಲಿದ್ದಾರೆ. ಅದರಲ್ಲಿ ಅಕ್ಕ ನಾಗಮ್ಮ ಕೂಡ ಒಬ್ರು. ಅದರಲ್ಲಿ ಅದಕ್ಕೆ ಅವರು ಕ್ರಾಂತಿ ಗಂಗೋತ್ರಿ ಗುರುಮಾತೆ ಅಂತ ಹೇಳಿದ್ದಾರೆ. ಅದು ನನಗೆ ಬಹಳ ಮನಮುಟ್ಟಿದಂತ ವಿಷಯ ಆಗಿದೆ. ಎನಗೆ ಹಾಲೂಟವನ್ನಿಕ್ಕುವ ತಾಯಿ, ಎನಗೆ ಪರಿಣಾಮವ ತೋರುವ ತಾಯಿ, ಪರಮ ಸುಖದೊಳಗಿಪ್ಪ ತಾಯಿ, ಪರಮ ವಸ್ತುವ ನಂಬಿದ ತಾಯಿ, ಬಸವನ ಗುರುತಾಯಿ, ಸಂಗಯ್ಯನಲ್ಲಿ ಸ್ವಲಿಂಗಿಯಾದೆಯ ಅಕ್ಕ ನಾಗಮ್ಮ ತಾಯಿ ಅನ್ನುವಂಥ ಈ ವಚನವನ್ನು ಅವರು ಸ್ಮರಿಸಿದ್ದಾರೆ. ನಿಜಕ್ಕೂ ಕೂಡ ಇದು ಬಹಳ ಒಂದು ಅಮೂಲ್ಯ ಕೃತಿ. ಈ ಕೃತಿ ನಾಡಿನುದ್ದಗಲಕ್ಕೂ ಇದರ ಒಂದು ವಿಶೇಷತೆ ತಿಳಿಯಬೇಕು ಅಂತೇಳಿ ನಾನು ಕಳಕಳಿಯಿಂದ ಈ ಮಾತನ್ನ ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತೆ ಈ ಕೃತಿಯ ಬಗ್ಗೆ ಹಲವಾರು, ಈ ಕೃತಿಯ ಬಗ್ಗೆನೇ ಮಾತಾಡಬೇಕು ಅಂತ ನನಗೆ ಆಸೆ, ಆದರೆ ಸಮಯದ ನಿರ್ಬಂಧ ಇರುತ್ತೆ. ಆದ್ರಿಂದ ಕೆಲವು ವಿಷಯಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸುತ್ತೇನೆ. ಹಲವರು ಈ ಕೃತಿಗಳನ್ನು ಓದಿರಬಹುದು, ಆದರೂ ಕೂಡ ವಿಶೇಷತೆ ಹೇಳಿದರೆ ಹಾಳಾಗುವುದು ಅನುಭವದ ಸವಿ, ಹೇಳದಿರೆ ತಾಳೋ ಕವಿ ಅನ್ನುವಂತಾಗಿದೆ ನನಗೆ ಈ ಕೃತಿಯನ್ನು ಓದಿದ ಮೇಲೆ. ಅದಕ್ಕೆ ಈ ಕೃತಿಯ ಬಗ್ಗೆ ಪರಮಪೂಜ್ಯರಾದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಬರೆದಂಥ ಒಂದು ಶುಭ ಹಾರೈಕೆಯನ್ನು ನಾನು ತಮ್ಮ ಮುಂದಿಡ ಬಯಸುತ್ತೇನೆ. ಮನಗುಂಡಿ ಶ್ರೀ ಗುರುಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮಿಗಳು ವಚನ ಹೃದಯ ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಸಂಪುಟ ಒಂದು ಈ ಕೃತಿಯನ್ನು ರಚಿಸಿರುವುದು ಸಂತೋಷದ ಸಂಗತಿ ಅಂತ ಹೇಳ್ತಾ, ವಚನ ಹೃದಯದಲ್ಲಿ 30 ಅಧ್ಯಾಯಗಳಿವೆ. ಈ ಕೃತಿಯಲ್ಲಿ 30 ಅಧ್ಯಾಯಗಳಿವೆ. ವಿಷಯಗಳ ವರ್ಗೀಕರಣ ನಾವೀನ್ಯತೆಯಿಂದ ಕೂಡಿದೆ. ಇದುವರೆಗಿನ ವಚನಗಳ ವ್ಯಾಖ್ಯಾನದ ದೃಷ್ಟಿಗಿಂತ ಭಿನ್ನವಾಗಿದೆ. ವೀರಶೈವ ಲಿಂಗಾಯತ ಅಧ್ಯಯನಗಳಲ್ಲಿ ಮತ್ತು ಬರಹಗಳಲ್ಲಿ ಪಾರಂಪರಿಕವಾಗಿ ಒಪ್ಪಿಕೊಂಡು ಬಂದಿರುವ ಹಲವಾರು ಪ್ರಮೇಯಗಳ ಬಗೆಗೆ ಪ್ರಸ್ತಾಪವಿದೆ. ಹಳೆಯ ಜ್ಞಾನಧಾರೆಗಳನ್ನು ಒಪ್ಪದಿರುವಾಗಲೂ ಒಂದು ವಿವೇಕದ ಅಂತರವನ್ನು ಕಾಯ್ದುಕೊಂಡಿರುವುದು ಇಲ್ಲಿನ ವಿಶೇಷ. ನೋಡಿ, ಹಳೆಯದು ಅದನ್ನು ಸ್ವೀಕರಿಸಬೇಕು ಅಂತ ಬುದ್ಧಿಯವರು ಎಲ್ಲೂ ಕೂಡ.
ಇನ್ನು ಮುಖ್ಯ ಅತಿಥಿಗಳಾಗಿ ಬಸವಂತಪ್ಪ ಬಿ ಚಕ್ರಸಾಲಿ, ನಿವೃತ್ತ ಕ್ಯಾಪ್ಟನ್ ಆಗಮಿಸಿ ಮಾತನಾಡಿದರು.
ಅಂತಕ್ಕಂಥ ಒಂದು ನಾಣ್ಣುಡಿಯಲ್ಲಿ ಆಧ್ಯಾತ್ಮದಲ್ಲಿ 770 ಗಣಗಳು, ಲಕ್ಷದ ಮೇಲೆ 96 ಅಮರಗಳು, ಇವರೆಲ್ಲರೂ ಬಂದು ಈ ಪೃಥ್ವಿಯನ್ನ ಸ್ವರ್ಗಕ್ಕಿಂತಲೂ ಮಿಗಿಲಾಗಿ ಮಾಡಿದಂತಹ ನಮ್ಮ ಭಾರತ ಖಂಡದಲ್ಲಿ ಈ ದೇಶ ಅಂತಂದ್ರೆ ಕಲ್ಯಾಣ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಒಂದು ಜಗತ್ತಿನಲ್ಲಿ ಪ್ರಸಿದ್ಧವಾದಂತಹ ಶರಣ ಸ್ಥಳ ಅಂತ ಹೇಳ್ತಾ ನೀವು ಕೇಳಿದ್ರಿ. ಈ ಬಸವಣ್ಣನವರ ಮೂರ್ತಿಯನ್ನು ಇಂಗ್ಲೆಂಡಲ್ಲಿ ಕೂಡ ನೆರವೇರಿಸಿದ್ದಾರೆ, ಎತ್ತರಕ್ಕೂ ಎತ್ತರಕ್ಕೂ ಕೂಡಿಸಿದ್ದಾರೆ. ಇಂದು ಭಾರತ ಸಂವಿಧಾನ ಅಮರ ಒಂದು ರಚನೆಯಾದಂಥ ಬಿಲ್ಡಿಂಗ್ನಲ್ಲಿ ಕೂಡ ಒಂದು ವಿಭಾಗಕ್ಕೆ ನಮ್ಮ ಸಂವಿಧಾನ 12ನೇ ಶತಮಾನದಲ್ಲಾಗಿದೆ. ಇದು 47, 1947, 50ರಲ್ಲಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನಿಕ ಪ್ರಜಾಪ್ರಭುತ್ವ ಏನದ ಇದನ್ನು ಮೊದಲ ಬಸವಣ್ಣವರು ತಂದಾರ ಅಂತ ಹೇಳ್ಕೊಂಡ್ರೆ ನೆನಪಿಗೆ ತಂದುಕೊಟ್ಟಂತ ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಯವರು ಅಲ್ಲೇ ಸಂಸತ್ತಿನಲ್ಲಿ ಇದೆ, ನೀವು ಯಾವಾಗ ಹೋದ ನೋಡ್ಬೋದು. ಇದು ಯಾಕಂತಂದ್ರೆ ಧರ್ಮ ಯಾವಾಗ ಜಗತ್ತಿನಲ್ಲಿ ಧರ್ಮ ಯಾವಾಗ ಅಧೋಗತಿಗೆ ಇಳಿಯುತ್ತದೆಯೋ, ಧರ್ಮ ಯಾವಾಗ ಜಗತ್ತಿನಲ್ಲಿ ಸಂಸಾರದಲ್ಲಿ ಎಲ್ಲ ಕುಲಬಾಂಧವರಲ್ಲಿ ಪ್ರಾಣಿ ಪಂಗಡಗಳಲ್ಲಿ ಇದು ಯಾವಾಗ ಅಧೋಗತಿಗೆ ಇಳಿಯುತ್ತದೆ ಅಲ್ಲಿ ಧರ್ಮ ರಕ್ಷತೆ ರಕ್ಷತಾ ಅಂತ ಹೇಳ್ಕಾಸ ಶರಣರು, ಸಾಧುಗಳು, ಸಜ್ಜನರು ದೇವಾನುದೇವತೆಯ ಇಲ್ಲಿ ಒಂದು ವೃತ್ತಿಯನ್ನು ಮಾಡಿಕೊಂಡು ಸಾಮಾನ್ಯ ಮಾನವರಾಗಿ ಈ ಜಗತ್ತಿನ ಉದ್ಧಾರಕ್ಕಾಗಿ ಜನಿಸಿ ಬರ್ತಾರ. ಅದರಲ್ಲಿಯೂ ಈಗ ಈ ಒಂದು 20ನೇ ಶತಮಾನದಲ್ಲಿ 12ನೇ ಶತಮಾನದಲ್ಲಿ ಬಾಳೆ ಬೆಳಗಿದಂಥ ಬಸವಾದಿ ಶರಣರು ಹಾಕಿಕೊಟ್ಟಂತ ಪಥದಲ್ಲಿ ಬಂದು ಬೆಳಗಿದ ಶರಣರು ಅನೇಕರಿದ್ದಾರೆ. ನೀವು ನಾವೆಲ್ಲರೂ ನೋಡ್ತಾ ಇದ್ದೇವೆ, ಯಾವ ಊರಿನಲ್ಲಿ ಶರಣರಿಲ್ಲ, ಎಲ್ಲರೂ ಇದ್ದಾರೆ. ಅದನ್ನು ಆಚರಣೆಯಲ್ಲಿ ತರ್ತಕ್ಕಂಥ ಭಕ್ತಾದಿಗಳು ಬರಬೇಕು.
ಶರಣರಿಗೆ ಕಡಿಮೆ ಇಲ್ಲ, ಸಂಸ್ಕೃತಿಗೆ ಕಡಿಮೆ ಇಲ್ಲ ನಮ್ಮ ಇಂಡಿಯಾದಲ್ಲಿ, ಭಾರತದಲ್ಲಿ. ಭಾರತವೇ ಇಡೀ ಜಗತ್ತಿಗೆ ಧರ್ಮಗುರು ಆಗಿದೆ, ಸಂಸ್ಕೃತಿಯ ನಾಡಾಗಿದೆ.
ಸಂತರ ಆದರ್ಶಗಳನ್ನು ಅರ್ಥೈಸುವ ಅವಶ್ಯಕತೆ ಇದೆ ಎಂದವರು ತಮ್ಮ ಅನುಭವದ ಮಾತುಗಳನ್ನು ಹಂಚಿಕೊಂಡರು.
ಅನ್ಸ್ತು, ಅದಕ್ಕೆ ಮಾತಾಡ್ತೀನಿ ಅಪ್ಪಾಜಿ ಅಂತಂದೆ. ಯಾಕಂದ್ರೆ ಇಲ್ಲಿ ನಮ್ಮ ತಂದೆಯವರು ಬರ್ತಾ ಇದ್ರು ಒಂದು ಲಕ್ಷ್ಮಣ ಆನೆಗುಂದಿ ಅಂತ ಅಪ್ಪಾಜಿ ಗೊತ್ತಿರಬೇಕು. ಒಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ಬ SP ಇದ್ರು, ಬಡಿಗೇರ್ ಅಂತೇಳಿ. ಅವ್ರು ಬರ್ತಾ ಇದ್ರು. ಅವ್ರು ಮಿಸಸ್ ಆರಾಮಿದ್ದಾಗ ಅವ್ರು ಕರ್ಕೊಂಡು ನಮ್ಮ ತಂದೆಯವರು ಅವರು ಕುಡಿಯಲ್ಲಿ ಬರ್ತಾ ಇದ್ರು. ಬಂದಾಗ ಇಲ್ಲಿ ವಾತಾವರಣ ನೋಡ್ಕೊಂಡು ನಮ್ಮ ತಂದೆಯವ್ರು ಹೇಳ್ತಾ ಇದ್ರು, ಒಂದ್ಸಲ ಅಲ್ಲಿ ಹೋಗಪ್ಪ, ಅಲ್ಲಿ ಬಹಳ ಚೆನ್ನಾಗಿ ಮಾಡಿದಾರೆ ಅಪ್ಪಾಜಿ, ಅಲ್ಲಿ ಕುಡಿಯುವ ನೀರಿನ ಸಲುವಾಗಿ ಮಳೆ ನೀರಿಂದೆಲ್ಲ ಮಾಡ್ಯಾರ ನೋಡ್ಬಾ ಅಂತ. ಯಾಕಂದ್ರೆ ನಮ್ಮ ಅಪ್ಪಾಜಿ ಇಲ್ಲ, ಅದಕ್ಕಾಗಿ ಸ್ವಲ್ಪ ದುಃಖ ಅನಿಸ್ತಾ ಇದೆ. ಆದ್ರೆ ಆ ನೆನಪುಗಳು ಬರ್ತಾ ಇತ್ತು ನನಗೆ. ಯಾಕಂದ್ರೆ ಅಂತ ನಮ್ಮ ತಂದೆ ಮೊಣಕಾಲು ನೋವು ಅಂತ ಹೇಳಿ ಇಲ್ಲಿ ಬರ್ತಾ ಇದ್ರು ಅವಾಗ. ಬಟ್ ಇಲ್ಲಿ ಬಂದ್ಮೇಲೆ ಕೆಲವು ದಿನದಲ್ಲಿ ಆ ಮೊಣಕಾಲು ನೋವೇ ಹೋಗಿತ್ತು ನಮ್ಮ ತಂದೆಯವರಿಗೆ. ಅಂತಹ ಒಬ್ಬ ಆದರ್ಶ ಒಬ್ಬ ಶ್ರೀಗಳನ್ನ ನಾವು ಈ ಸುತ್ತಲೂ ಪ್ರದೇಶದವರು ಪಡ್ಕೊಂಡಿದ್ರೆ ಬಹಳ ಹೆಮ್ಮೆ ಅನಿಸ್ತದೆ ನನಗೆ. ಯಾಕಂದ್ರೆ ನಾನು ನಮ್ಮ ಹಾವೇರಿ ಜಿಲ್ಲಾ ವರದಿಗಾರ ರಮಾನಂದವರು ಇದ್ದಾರೆ. ನಾವು ಅನೇಕ ಮಠಮಾನ್ಯಗಳಿಗೆ ಹೋದ್ವು ಅಂದ್ರೆ ಅಲ್ಲಿ ಪತ್ರಕರ್ತರು ಬಂದಾರಂದ್ರೆ ಭಯ ಪಡ್ತಿದ್ರು ಸ್ವಾಮಿಗಳು, ಏನ್ ಪ್ರಶ್ನೆ ಕೇಳ್ತಾರಪ್ಪ, ಇವ್ರಿಗೆ ಏನ್ ಉತ್ತರ ಕೊಡಬೇಕು ಅಂತೇಳಿ. ಅಂತಹ ವಾತಾವರಣದಲ್ಲಿ ನಾವು ಹೋದಾಗ ಕೆಲವೊಂದ್ಸಲ ಬರಗಾಲ ಪರಿಸ್ಥಿತಿಯಲ್ಲಿ ಎಷ್ಟೋ ಮಠಗಳಲ್ಲಿ ರಾಶಿಗಟ್ಟಲೆ ನೀರಿಟ್ಟಿದ್ದಾಗ ನಾವು ಸ್ವಾಮೀಜಿಗಳು ಕೇಳ್ತಾ ಇದ್ವಿ, ಸ್ವಾಮೀಜಿಯವರೇ ಇಷ್ಟೊಂದು ನೀರಿಟ್ಟಿದೆ, ಯಾಕೆ ಬಡವರಿಗೆ ದಾನ ಮಾಡಬಾರ್ದಾಗಿತ್ತು ಅಂತ. ನಿಜವಾಗ್ಲೂ ನನಗೆ ಹೆಮ್ಮೆ ಅನಿಸ್ತದೆ. ಇಡೀ ಕರ್ನಾಟಕದ ಪ್ರತಿಯೊಂದು ಮಠದ ದೊಡ್ಡ ದೊಡ್ಡ ಮಠಗಳ ನಾನು ಸ್ವಾಮಿಗಳ ಹತ್ರ ಹೋಗಿ ನಾನು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಬಸವರಾಜ ಆನೆಗುಂದಿ ಬಂದಾನ, ಅಲ್ಲಿ ಗೂಗಲ್ ಪ್ರಪಂಚ ಪತ್ರಿಕೆ ಬಂದಾನ ಅಂದ್ರೆ ಭಯಭೀತಿಯಿಂದ ಓಡಾಡ್ತಿದ್ರು ಅಲ್ಲಿ ಮಠದಲ್ಲಿ ವಾತಾವರಣದಲ್ಲಿ. ನಮ್ಮನ್ನ ಎಷ್ಟೋ ಸಲ ಸ್ವಾಮೀಜಿಗಳು ಭೇಟಿ ಆಗ್ತಿದ್ದಿಲ್ಲ. ನಾನು ಬಹಳಷ್ಟು ಮಠಗಳನ್ನು ನೋಡಿದ್ದೇನೆ, ಸಿಕ್ಕಾಪಟ್ಟೆ ಆಸ್ತಿಗಳಿದ್ದೇವೆ. ಆ ಆಸ್ತಿಗಳನ್ನ ಕೊಳ್ಳೆ ಹೊಡೆಯಲು ಕೆಲವೊಂದು ಮಠದ ಭಕ್ತರು ಸಂಚಾಗ್ತಾ ಇರ್ತಾರೆ. ಆದ್ರೆ ನಮ್ಮಲ್ಲಿ ಈ ಮಠ ಹೆಂಗೈತೆ ಅಂದ್ರೆ, ನೀವು ಇಲ್ಲಿ ಏನು ಬಂದ್ರೆ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳಕ್ ಬರ್ಬೇಕು, ನಿಮ್ಮ ಆರೋಗ್ಯವನ್ನ ರಕ್ಷಣೆ ಮಾಡ್ಕೊಳ್ಬೇಕು, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಈ ಮಠಕ್ಕೆ ಬರ್ಬೇಕು ಅಂತ ಅನಿಸ್ತದೆ. ನಿಜವಾಗ್ಲೂ ನನಗೆ ಹೆಮ್ಮೆ ಅನಿಸ್ತು. ನಾನು ಲಾಸ್ಟ್ ಟೈಮ್ ನಮ್ಮ ಕೆಪ್ಟನ್ ಸಾಹೇಬರು, ಕ್ಯಾಪ್ಟನ್ ಅವರು ನನಗೆ ಇಲ್ಲಿ ಕರ್ಕೊಂಡ್ ಬಂದ್ರು. ಯಾವುದೋ ಒಂದು ಅವರು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಯಾರನ್ನ ಕರಿಬೇಕಂದಾಗ ಸ್ವಾಮೀಜಿಯವರ ಹೆಸರು ಹೇಳಿದ್ರು. ಸ್ವಾಮೀಜಿಯವ್ರನ್ನ ನಾನು ಬಹಳ ಹತ್ತಿರದಿಂದ ಅವತ್ತು ನೋಡಿದೆ. ಈ
ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ಮಾರುತಿ ಹಿಂಡಸ್ಗೇರಿ, ಹಿರಿಯ ಪತ್ರಕರ್ತ ರಮಾನಂದ್ ಕಮ್ಮಾರ್, ಪಂಚಲಿಂಗಪ್ಪ ಕವಲೂರು, ರಮೇಶ್ ಬಳ್ಳೂರ್, ವಿದ್ಯಾ ಬಳ್ಳೂರ್, ವಿನಾಯಕ್ ಕೊಂಗಿ, ಮುಕ್ತ ಬಸವರಾಜ್ ಭಾವಿಕಟ್ಟಿ, ಡಾಕ್ಟರ್ ಪ್ರಭುಗೌಡ ವೆಂಕನಗೌಡ ಕೆಂಚನಗೌಡರ್, ಕೆಎಂ ಅಂಗಡಿ, ಮಹೇಶ್ ಭಟ್, ಸುಮನಾ ಭಟ್, ಆರತಿ ದೇವಶಿಖಾಮಣಿ, ಬಸವರಾಜ್ ಗೋವಿಂದನವರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.